ಮೂರ್ನಾಲ್ಕು ದಿನದಿಂದ ಕಂಟಿನ್ಯೂಸ್ ಪಾರ್ಟಿ ಆಗ್ತಾ ಇದೆ. ಯಾಕಂದ್ರೆ ಇನ್ನು ನಾಳೆ
ಯಾರನ್ನು ಸಹ ಕೋಪ ಬಂದ್ರೆ ಯಾರನ್ನು ಬಿಡುದಿಲ್ಲ. ಹೆದರಿಕೆ ಅವರಿಗೆ ಬೈಕ್.
ಸ್ಪೀಡ್ ಕಟ್ ಮಾಡ್ತಾರೆ ನೋಡಿ ನೋಡಿ ಸಿಟ್ಟಲ್ಲಿ.
ಇವತ್ತು ನಮ್ಮ ಸಂಗೀತ ಮೇಡಮ್ ಅವರು ಜಾಯಿನ್ ಆಗಿದ್ದಾರೆ.
Extra.
ಅವರಿಗೆ ಡಿಸ್ಕವರಿ ಚಾನಲ್ ನೋಡಿದಾಗ ಆಯ್ತಂತೆ. ಒಂದು ಹೀಗೆ ಬಂದ್ರೆ ಸಾಕು, ಒಂದು ಎಂಟು ಜನರಿಗೆ ಒಬ್ರು ಸಾಕು ಅವರು.
Hi friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಸೂಪರ್ ಆಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬಾ ಸೂಪರ್ ಫ್ಯಾಂಟಾಸ್ಟಿಕ್ ಆಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀವಿ. ಸೊ ಇವತ್ತೇನು ಸ್ವಲ್ಪ ಟ್ರೆಡಿಷನಲ್ ಆಗಿದ್ದೀರಾ ಅಂತ ನೋಡ್ಬೋದು. ಯಾಕಂದ್ರೆ ಇವತ್ತು ನಿತ್ಯನ್ ಮನೆಗೆ ಒಂದು, ನಿತ್ಯನ್ ಮನೆ ಸಾರಿ, ಫಂಕ್ಷನ್ ಇತ್ತು. ಹಾಗೆ ಅವರ ಬರ್ಡೇ ಕೂಡ. ನಮ್ಮ ವ್ಯೂವರ್ಸ್ ಕಡೆಯಿಂದ ಅವರಿಗೆ ನಿತ್ಯಂಗೆ ಹ್ಯಾಪಿ ಬರ್ಡೇ ಅಂತ ವಿಶ್ ಮಾಡ್ತೀವಿ. ಸ್ವಲ್ಪ ಲೇಟ್ ಆಯ್ತು ವಿಶ್ ಮಾಡ್ಲಿಕ್ಕೆ ಅವರಿಗೆ. ಹಾಗೆ ಇಲ್ಲಿಂದ ಈಗ ಅಲ್ಲಿ ಊಟ ಮಾಡಿ ಎಲ್ಲ ಬಂದಾಯ್ತು. ನೆಕ್ಸ್ಟ್ ನಮ್ಮ ಕಾವ್ಯ ಮೇಡಮ್ ಮನೆಯಲ್ಲಿ ಪಾರ್ಟಿ ಇಟ್ಟಿದ್ದಾರೆ ಅಂತೆ. ಮೂರ್ನಾಲ್ಕು ದಿನದಿಂದ ಕಂಟಿನ್ಯೂಸ್ ಪಾರ್ಟಿ ಆಗ್ತಾ ಇದೆ. ಯಾಕಂದ್ರೆ ಇನ್ನು ನಾಳೆ ಅವ್ರು ಬ್ಯಾಂಗ್ಳೂರ್ ಹೋಗ್ತಾ ಇದ್ದಾರೆ. ಸೊ ಇವತ್ತೆಲ್ಲ ಮುಗ್ಸ್ಕೊಂಡು ಹೋಗೋಣ ಅಂತ ನಿಂತಿದ್ದಾರೆ. ಇಲ್ಲದ್ರೆ ಇವತ್ತು ನೈಟ್ ಹೊರಟಿದ್ರು ಅವರು. ಹಾಗೆ ಅವ್ರ ಜೊತೆ ಇವರನ್ನೇ ಸ್ವಲ್ಪ ಎತ್ತಾಕೊಂಡು ಬಂದಿದ್ದೀವಿ. ಇಲ್ಲೇ ಇವ್ರ ಮನೆಗೆ ಹೋಗೋದು ಅಂತ ಹೇಳ್ಬಿಟ್ಟು. ಇಲ್ಲ ಬರಲ್ಲ ಅವರು, ಅವ್ರು ಫುಲ್ ಬಿಸಿ ಬಿಸಿ ಅಂತಾರೆ. ಸಂಡೇ ಕೂಡ ಅವ್ರಿಗೆ ಬಿಡ್ಲಿಕ್ಕಿಲ್ಲ ಅಂತ ಕರ್ಕೊಂಡ್ ಬಂದಿದ್ದೀವಿ ಇವ್ರ ಮನೆಗೆ. ಸೊ ಇವತ್ತು ಫ್ರೆಂಡ್ಸ್ ಆಗ್ತಾ ಇದ್ದಾರೆ ಅವರು, ನ್ಯೂ ಫ್ರೆಂಡ್ ಅವರಿಗೆ <laughs> ನನ್ನ ಜೊತೆಗೆ. ಸೊ ನೆಕ್ಸ್ಟ್ ನಮ್ಮ ಕಾವ್ಯ ಮೇಡಮ್ ಮನೆಗೆ ಹೋಗ್ತಾ ಇದ್ದೀವಿ. ಏನೆಲ್ಲ ಮಾಡ್ತೀವಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಿ.
ಟೈಮ್ ನೋಡಿ, 5 5 ಗಂಟೆ ಆಯ್ತು. Ramakrishna ರ ಮನೆಗೆ ಬಂದಿದ್ದೇವೆ. ಒಂದು ಟೀ ಮಾಡಿ ಕೊಟ್ಟರು, ದೊಡ್ಡ ಕಪ್ಪು ಟೀ ಮಾತ್ರ ಅರ್ಧ ಇರೋದು. ಮತ್ತೆ ಶುಂಠಿ ಎಲ್ಲ ಹಾಕಿ ಸ್ಪೆಷಲ್ ಸೂಪರ್ ಮಾಡಿದ್ದಾರೆ. ಅದೇ ರೀತಿ ಅವರ ರಾಕ್ಷಸ ಗಾತ್ರದ ಬೆಣ್ಣೆ ಮುರುಕು ನೋಡಿ, ಇಷ್ಟು ದೊಡ್ಡ ಲೈಫಲ್ಲಿ ನೋಡಲಿಲ್ಲ. ಅವರೇ ಮಾಡಿದ್ದಂತ ಅಂತ ಕೇಳಬೇಕು ಅಲ್ವಾ? ರಾಕ್ಷಸ ಗಾತ್ರದ ಸೂಪರ್ ಇದೆ ಅಂತ.
ಫಸ್ಟ್ ಟೈಮ್ ಈ ಮ್ಯೂಸಿಕ್ ಬರ್ತಾ ಇದ್ದಾರೆ ಈ ಮನೆಗೆ. ಮತ್ತೆ ಚಾ ಕುಡಿಯಲ್ಲ ಕುಡಿಯಲ್ಲ ಅಂತ ಹೇಳಿ ಇವತ್ತೊಂದು ಅರ್ಧ ಚಾ ಕುಡಿತಾ ಇದ್ದಾರೆ.
ಅವರಿಗೆ ನಾಯಿ ಅಂತ ಹೇಳಿದ್ರೆ ತುಂಬಾ ಹೆದರಿಕೆ ಉಂಟು.
ತುಂಬಾ ತಲೆನೋವು ಆಗ್ತದೆ, ಕಂಟ್ರೋಲ್ ಆಗ್ತಾ ಇಲ್ಲ, ಹಾಗೆ ಚಾ ಕುಡಿತಾ ಇದ್ದೀನಿ.
ಅದು ಶುಂಠಿ ಉಂಟಲ್ಲ ಎಂತದು?
ನನ್ಗೆ ಇವತ್ತು ಗೊತ್ತಾಗಿದ್ದು ಕಾವ್ಯನಿಗೆ ತಲೆ ಉಂಟು ಅಂತ.
ಹೌದಾ?
ಯಾಕಂದ್ರೆ ತಲೆ
ಓ, ತಲೆ ಇಲ್ಲ ಹಾಗಾದ್ರೆ ನಂದು ಇಷ್ಟೇ, ಅವಳು ನನ್ನನ್ನು ನೋಡ್ತಾ ಇದ್ದದ ಅಂತ.
ಅಷ್ಟೇ, ತಲೆ ನೋವು ಇದೆ ಅಂದ್ರೆ ತಲೆ ಉಂಟು ಅಂತ ಲೆಕ್ಕ.
ಅದಿಡ್ಲಿ, ನಾನು ಕ್ಲೀನ್ ಮಾಡ್ತೀನಿ.
ಒಂದು ಬೊಂಜು ಅದೇನೋ ಏನದು?
ಫ್ರೈ.
ಬೊಂಜು ಫ್ರೈ, ರವಾ ಫ್ರೈ ಮಾಡುವ ಮಸಾಲ ಹಾಕಿಟ್ಟಿದ್ದೆ.
ಅಲ್ಲಿ ಅಲ್ಲಿ ಹೇಳಿದ್ರೆ ನಮ್ಗೆ ಕೇಳಿಸಲ್ಲ.
ಬಂದೆ ಬಂದೆ.
ಅಲ್ಲ ಅಲ್ಲ, ಒಮ್ಮೆ ಕೇಳುದು ಮಾರ ನಾನು ಬೇರೆ ಎಂತ?
ಫಸ್ಟ್ ಕೇಳು, ಆಮೇಲೆ ಮತ್ತೆ ಮಾಡುವ. ಇದು ಅದೇ ಸಿಲ್ವರ್ ಫಿಶ್, ಅದಕ್ಕೆ ಸಿಲ್ವರ್ ಫಿಶ್.
ಬೇರೆ ಎಂತ ಇದು? ಅಲ್ಲ, ಇದೆಂತದು?
ಅದು ಬಾಬಿಕ್ಯೂ.
ಬರ್ಬೇಕು.
ಹಾಂ.
ಅದು ಬಿರಿಯಾನಿ.
ಅದು ಬಿರಿಯಾನಿ.
ಹಾಂ, ಆನ್ ಮಾಡಿ. ಇವತ್ತು ಮೂರು ಟೈಪ್ ಡಿಶ್ ಮಾಡ್ತಾರಂತೆ Ramakrishna ವರು. ಅದರಲ್ಲಿ ಒಂದು ಬೊಂಜೀರಿಗೆ ಎಲ್ಲ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದಾರೆ. ಬೊಂಜೀರದ ರವಾ ಫ್ರೈ ಅಂತೆ.
ಅದೇ ರೀತಿ ತಂದೂರಿ ಟಿಕ್ಕಾ ಇದು.
ಅಲ್ಲ, ಅದು ಬಾರ್ಬಿಕ್ಯೂ.
ಕೆಂಡದಲ್ಲಿ ಮಾಡೋದು.
PAN PAN PAN.
ಹಾ?
PAN PAN.
ಹಾ. ಇದೊಂದು ಸ್ಪೆಷಲ್.
ಮ್ಯಾಗ್ನೆಟ್ ಮಾಡಿ ಇಟ್ಟಿದ್ದಾರೆ.
ಇದು ಸಹ ಮ್ಯಾಗ್ನೆಟ್ ಅಂತ ಅವರು ಹೇಳಿದ್ದಾರೆ. ಮ್ಯಾಗ್ನೆಟ್ ಮಾಡಿ ಕಾವ್ಯ ಮೇಡಮ್ ಅವರು ಹೇಳಿದ್ರು.
ಮ್ಯಾಗ್ನೆಟ್ ಮಾಡಿ ಇಟ್ಟಿದ್ದಾರೆ ಕಾವ್ಯ ಮೇಡಮ್.
ಹಂಗೆ ಅವ್ರು ಹೇಳಿದ್ದು.
ಮ್ಯಾಗ್ನೆಟ್ ಅಂತ ಹೇಳಿ ಮ್ಯಾಗ್ನೆಟ್ ಮಾಡಿ ಇಟ್ಟಿದ್ದಾರೆ.
ಅವ್ರು ಹೇಳಿದ್ದನ್ನು ಅವ್ರು ಹೇಳಿದ್ದನ್ನು ನಾನು ಹೇಳಿದ್ದು.
ಮ್ಯಾಗ್ನೆಟ್ ಅಲ್ಲ. ಅದೇ ರೀತಿ ಇದು ಬಿರಿಯಾನಿ, ಚಿಕನ್ ಬಿರಿಯಾನಿಗೆ.
ನಾನು
ಹಾಗೆ ಮೂರು ಟೈಪ್ ಡಿಶ್ ಉಂಟು.
ಪಾಪ ಒಬ್ಬರೇ ಮಾಡ್ತಿದ್ದಾರೆ.
ಒಬ್ಬರೇ ಮಾಡ್ತಿದ್ದಾರೆ.
ತಿನ್ಲಿಕ್ಕೆ ನಾವು ಇಷ್ಟು ಜನ ಇದೀವಿ ಇವತ್ತು.
ನಮ್ಮ
ಎಷ್ಟು ಬೈಕೊಳ್ತಿದಾರ ಮನ್ಸಲ್ಲಿ.
ಇಲ್ಲ, ಅವರಲ್ಲಿ ಮಾತಾಡಿದರೆ ಸಾಕು.
ನೋಡಿ ನೋಡಿ ನೋಡಿ, ಸಿಟ್ಟಲ್ಲಿ ಮಾಡ್ತಿದ್ದಾರೆ, ಎಷ್ಟು ಸ್ಪೀಡ್ ಮಾಡ್ತಿದ್ದಾರೆ.
ಒಂದು ತಟ್ಟೆ ಕೊಡು, ತಟ್ಟೆ ಉಂಟು.
ಎಷ್ಟು ಎಷ್ಟು ಸ್ಪೀಡ್ ಕಟ್ ಮಾಡ್ತಾರೆ ನೋಡಿ ನೋಡಿ ಸಿಟ್ಟಲ್ಲಿ.
ಆಯ್ತಾ?
ಅವರ ಕಟ್ಟಿಂಗ್ ನೋಡೋದೊಂದು ಖುಷಿ. ಯಾಕಂತ ಹೇಳಿದ್ರೆ ಅಷ್ಟು ಸ್ಪೀಡ್ ನಾವು ಮಾಡಿದ ನಮ್ಮ ಬೆರಳು ಹೋಗ್ಬೋದು. ಅಲ್ವಾ?
ಅವ್ರು ಸಿಟ್ಟು ಬಂದ್ರೆ ಹಾಗೆ, ಕಾವ್ಯಂಗ ಹಾಗೆ ಕಚ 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 ಅಂತ ಬಾಯಿ ತುಂಬಾ ಬೈತಿರ್ತಾರೆ.
ನೋಡ್ಲಿಕ್ಕೆ ಖುಷಿ ಆಗ್ತದೆ.
ಅದು
ಸೆಟ್ಟು ಬಂದ್ರೆ ರಪ್ಪ ಆಗ್ತದಲ್ಲ ಅಡಿಗೆ ಅವರು.
ಹಾ.
ಅಲ್ಲ, ಇದೊಂದು ಸಲ ಯಾವುದು ಬಿಡಿ ಬಿಡಿ ಅಲ್ಲ.
ನಮಗೆ 5 ದಿವಸದಿಂದ ಫುಲ್ ಪಾರ್ಟಿ. ಇವತ್ತು ನಮ್ಮ ಸಂಗೀತ ಮೇಡಮ್ ಅವರೊಬ್ಬರು ಜಾಯ್ನ್ ಆಗಿದ್ದಾರೆ ಎಕ್ಸ್ಟ್ರಾ.
ಎಕ್ಸ್ಟ್ರಾ. ಅವ್ರು ಅನ್ಕೊಂಡಿಲ್ಲ, ಆದ್ರೂ ಎಳ್ಕೊಂಡು ಬಂದಿರೋದು ಅವ್ರು.
ಅಪರೂಪದ ಅತಿಥಿ.
ಅವರು ಫಸ್ಟ್ ಬರುದು ಈ ಮನೆಗೆ. ಹೇಗಾಯ್ತು ನಿಮ್ಗೆ ಅಲ್ಲಿಂದ ಬರುವಾಗ ರೋಡ್ ಎಲ್ಲ?
ಖುಷಿಯಾಗಿದೆ. ಅಲ್ಲಿಂದ ಬರುವಾಗ ನನ್ಗೆ ಯಾವ್ದೋ ಊರಿಗೆ, ಯಾವ್ದೋ ಕಾಡೊಳಗೆ ಹೋಗ್ತಾ ಇದ್ದೇನೆ ಅಂತ.
ಕಾಡೊಳಗೆ ಹೋದಾಗ ಅನುಭವ ಆಯ್ತಂತೆ ಅವರಿಗೆ.
ಕಾಡೊಳಗೆ.
ತುಂಬಾ ದೂರ ಆಗಿದೆ.
ಡಿಸ್ಕವರಿ ಚಾನಲ್ ನೋಡಿದಾಗ ಆಯ್ತಂತೆ ಹೇಳಿದ್ರು ಅವರು.
ಆಮೇಲೆ ಸುತ್ತಮುತ್ತನೇ ಹಾಗೇನೆ ಇದೆ ಫುಲ್ ಕಾಡು ವಾತಾವರಣ ಎಲ್ಲ.
ಹೌದು, ವಾತಾವರಣ. ಅವರು ಹೇಳ್ತಾರೆ, ನಾನಾದ್ರೆ ಇಲ್ಲಿ ಬರ್ತಲೇ ಇರ್ಲಿಲ್ಲ, ಫ್ರೀ ಕೊಟ್ರೆ ಇರ್ಲಿಕ್ಕಿಲ್ಲ.
ಇರ್ಲಿಕ್ಕಿಲ್ಲ, ನಂಗೆ ಫ್ರೀ ಕೊಟ್ರು ಇರ್ಲಿಕ್ಕಿಲ್ಲ ನಾನು.
ನೋಡಿ
ಅದೇ ಇವ್ರು ಹೇಗೆ ನಿಲ್ತಾರೆ ಅಂತ ಹೆದರಿಕೆ.
ಎಷ್ಟು ದೂರ ಇದು, ಎಷ್ಟು ದೂರ ಹೇಳ್ತಿದ್ರು.
ಅದಕ್ಕೆ ಕಾವ್ಯ ಹೇಳಿದ್ರು, ಎಂತ ಹೆದರಿಕೆ, ಬಂದವರಿಗೆ ಹೆದರಿಕೆ ಆಗ್ಬೇಕು ಇವ್ರು ನೋಡಿ.
ಇವರನ್ನು ನೋಡಿ ಅಂತ.
ಇಲ್ಲದಿದ್ರು ಸರ್ Ramakrishna ನೋಡುವಾಗ ಒಂದು ದಡೂತಿ ಶರೀರ.
ಏ ಯಾವನವನು ಅಂತಾರ ಅವರು ಡೈಲಾಗ್ ಅವರು.
ಯಾವನ ಯಾವನ ಒಂದು ಹೀಗೆ ಬಂದ್ರೆ ಸಾಕು, ಒಂದು 8 ಜನರಿಗೆ ಒಬ್ರು ಸಾಕು ಅವರು. ಫಿಸಿಕಲ್ ಫಿಟ್ನೆಸ್ ಕರೆಕ್ಟ್ ಅಲ್ಲ ಏನಿದ್ರು ಅದೇ ಜಬರ್ದಸ್ತ್ ಆಗಿದ್ದಾರೆ.
ಜಬರ್ದಸ್ತ್ ಆಗಿದ್ದಾರೆ ಅವ್ರ ಜೀವನದಲ್ಲಿ.
ಅವರನ್ನು ನೋಡಿ ಇಲ್ಲಿ ಹಿಂದೆ ಬೆಟ್ಟಲ್ಲೆಲ್ಲ ನಡುಗುತ್ತಾರೆ. ನಾವು ಹೇಳುದು ಕಂಟ್ರೋಲ್ ಕಂಟ್ರೋಲ್ ಅಂತ, ಇಲ್ಲದ್ರೆ ಬಿಡುದಿಲ್ಲ ಅವರು ಯಾರನ್ನು ಸಹ. ಕೋಪ ಬಂದ್ರೆ ಯಾರನ್ನು ಬಿಡುದಿಲ್ಲ. ಹಾಗೆ
ಇವ್ರ ಹತ್ರ ಮಾತ್ರ ಕೋಪ ಮಾಡಲ್ಲ.
ಅವರನ್ನು ಮಾಡುದಿಲ್ಲ.
ಒಂದು ಯಾವತ್ತ ಟೊಮೆಟೊ
ಅವರನ್ನು ಮಾಡಿದ್ರೆ ರಾಜಿ ಮಾಡ್ತಾರೆ ಬೇಗ.
ಬಿರಿಯಾನಿ.
ಕೋಪ ಮಾಡ್ತಾರೆ,
ನನ್ನಂದಿ ಪಾದ, ನನ್ನಂದಿ ಪಾದ.
ಹಾಂ,
ಕೋಪ ಮಾಡಿದ್ರೆ ಸಹ ಬೇಗ ರಾಜಿ ಆಗ್ತಾರೆ.
ಅದು ಮೊನ್ನೆ ಹೇಳಿದಾರಲ್ಲ ವಿಡಿಯೋದಲ್ಲಿ, ಆನಿವರ್ಸರಿಲಿ ಹೇಳಿದಾರಲ್ಲ, ರಾಜಿ ಆಗೋದು ನಾನೇ, ಸ್ಟಾರ್ಟ್ ಮಾಡೋದು ನಾನೇ ಅಂತ.
ಅದೆಲ್ಲ ಮನೆ ದೋಸೆ ಸೂಪರ್.
ಆ?
ಎಲ್ಲರ ಮನೆ ಎಲ್ಲರ ಮನೆ ದೋಸೆ ಇರ್ತದೆ.
ಇಲ್ಲಪ್ಪ, ನಮ್ಮವ್ರದ್ದು ಅವ್ರು ಸ್ಟಾರ್ಟ್ ಮಾಡಲ್ಲ, ಎಂಡ್ ಮಾಡಲ್ಲ, ನಾವೇ ಮಾಡ್ಬೇಕಷ್ಟೆ ಗಲಾಟೆ. ಆ ಮ್ಯೂಸಿಕ್ ಇದೆ.
ನಮ್ಮನೆಯವರು ಸ್ಟಾರ್ಟ್ ಮಾಡ್ತಾರೆ, ಅವರೇ ಮತ್ತೆ ಎಂಡ್ ಮಾಡಿರ್ತಾರೆ. ಅವರು ಸ್ಟಾರ್ಟ್ ಮಾಡೋದು ಅವರೇ. ಸಣ್ಣದು ಏನ್ ಹೇಳಿದ್ರೆ ಅದು ಯಾಕೆ ಆಯ್ತು ಅಂತ ಕುತ್ಕೊಂಡಿರ್ತಾರೆ. ಮತ್ತೆ ಅದು ಕರೆಕ್ಟ್ ಕ್ಲಾರಿಫಿಕೇಶನ್ ಕೊಡೋ ತನಕ ಬಿಡಲ್ಲ.
ಇಷ್ಟು ಸಣ್ಣ ವಿಷಯನ,
ಕೊಟ್ಟಾದ್ಮೇಲೆ ಇಟ್ಸ್ ಓಕೆ, ಆಯ್ತು ಬಿಡಮ್ಮ, ಓಕೆ ಅಂತ ಹೇಳ್ತಾರೆ.
ಇಷ್ಟು ದೊಡ್ಡ ವಿಷಯ ಇಷ್ಟು ದೊಡ್ಡ ಮಾಡಿ ಹೇಳ್ಬೇಕು ಇವರು, ಆಗ್ಲೇ ಅವ್ರಿಗೆ ಸಮಾಧಾನ ಆಯ್ತು.
ಹೌದು, ಮತ್ತೆ ಶಾರ್ಟ್ ಕಟ್ ಅಲ್ಲಿ ಹೇಳಿದ್ರೆ ಅವರಿಗೆ
ಕರೆಕ್ಟಾಗಿ ಹೇಳ್ಬೇಕು, ಇದು ಹೀಗೆ ಇದು ಹೀಗೆ ಆಗಿದೆ ಅಂತ ಹೇಳಿ ಹೇಳಿದ್ಮೇಲೆ ಅರ್ಥ ಮಾಡ್ಕೊಳ್ತಾರೆ.
5-10 ಸಾವಿರ ಜನ ಇದ್ರು ಅವರು ಮಧ್ಯೆ ಹೋಗಿ ಸ್ಪೀಚ್ ಮಾಡ್ತಾರೆ.
ಹಾಗಾಗಿ ಅವರು ಒಂದು ವಿಷಯವನ್ನು ಒಂದು ವಿಷಯವನ್ನು ಕರೆಕ್ಟ್ ಸ್ಟಡಿ ಮಾಡಿ ಅದರ ಬಗ್ಗೆ ಮಾಹಿತಿ ತಗೊಂಡು ಕರೆಕ್ಟಾಗಿ ಹೇಳ್ತಾರೆ.
ನನಗ್ ಮಾತ್ರ ಮಾಡಕ್ಕಾಗಲ್ಲ ಅದು. ನನ್ನ ಎದುರುಗಡೆ ಮಾಡಲ್ಲ. ಅದು ಕರೆಕ್ಟ್.
ಹಾಗೆ. ಒಟ್ರಾಸಿ ಹೇಳುದಿಲ್ಲ, ಅದರ ಬಗ್ಗೆ ಸ್ಟಡಿ ಮಾಡಿ ಸ್ಪೀಚ್ ಮಾಡುವಾಗ ಎಲ್ಲ ಸಾಧಕ ಬಾಧಕ.
ಅಲ್ಲ, ಅದು ಈಗ ಅಲ್ಲ?
ಟೇಸ್ಟ್ ಬೇಡ, ನಾನು ಹಂಗೆ ಇದು ಬೇರೆ ಟೈಪ್. ಅದು ಟೇಸ್ಟ್ ಮಾಡಿ ಅದು ಅದು ಮಂಡ್ಯ ಟೈಪ್ ಮಾಡಿ.
ಇದರಲ್ಲಿ ಚಳಿ ಚಳಿ ಆಗ್ತದೆ.
ಮಂಡ್ಯ ಟೈಪ್.
ಆದ್ರೆ ಅದು ಫಿಶ್ ಕ್ಲೀನ್ ಮಾಡ್ತಿದ್ದಲ್ಲ.
ನೋಡಿ, ಒಳ್ಳೆ ಒಳ್ಳೆ ಇದು ಉಂಟು, ಫ್ರೆಶ್ ಉಂಟು ಪುದೀನ.
ಕೊತ್ತಂಬರಿ ತರಕ್ಕೆ ಹೋಗಿದ್ದೆ.
ನೋಡೋ ಖುಷಿ ಆಗ್ತದೆ, ಪುದೀನ ಎಷ್ಟು ಫ್ರೆಶ್ ಉಂಟು
ಅದನ್ನ ಗಿಡ ಅಲ್ಲಿ ಹಾಕಿದ್ರೆ ಎಷ್ಟು ಆಗ್ತದೆ ಗೊತ್ತಾ?
ಹೌದಾ? ಆಗ್ತದೆ.
ಅದಕ್ಕೆ ಇದನ್ನ ಹಾಕಿದ್ರೆ
ಹಾಗೆ ಒಂದು ಚಟ್ಟಿಯಲ್ಲಿ ಸ್ವಲ್ಪ ಹಾಕ್ತೇವೆ ಮನೇಲಿ, ನೋಡು.
ಎಷ್ಟು ಬರ್ತದೆ ನಾವು ಆಗ್ತದೆ.
ಎಲ್ಲರೂ ಹಾಗೆ ಮಾಡಿದ್ರೆ ಪುದೀನ ಗಿಡವನ್ನು ಇಲ್ಲಿ ಬೆಳೆಸಬಹುದು. ಬೊಂಜಿಲ್ ತವ ರೆಡಿಯಾಗಿದೆ. ಅದೇ ರೀತಿ ಬಾರ್ಬಿಕ್ಯೂ ತವ. ಬಾರ್ಬಿಕ್ಯೂ ಅಂದರೆ ಗೆಂಡದಲ್ಲಿ ಅಂತ ಹೇಳಿ ನೀವು ಗ್ರಹಿಸ್ತೀವಿ, ಗೆಂಡದಲ್ಲೇ ಅಲ್ಲ, ಇದು ತೆಂಗಿನ ಎಣ್ಣೆಯಲ್ಲಿ ಫುಲ್ ಡ್ರೈ ಮಾಡೋದು. ಒಳ್ಳೆಯದಾಗ್ತದೆ ಇದು. ಮೊನ್ನೆ ಇದೇ ರೀತಿ Ramakrishna ಅವರು ನಮ್ಮ ಮನೆಯಲ್ಲಿ ಹರಿಯಾಲಿ ಮಾಡಿದ್ರು. ಇವತ್ತು ಕೆಂಪು ಕಲರ್ ಅಲ್ವಾ, ರೆಡ್.
ಇದಿದಾ ರವಾ ಫ್ರೈ.
ಗರಿ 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 ಆಗಿದೆ ರವೆ ಫ್ರೈ.
ನಾನು ಟೇಸ್ಟ್ ಮಾಡ್ತೀನಿ ಹಿಂಗೇನು ಉಪ್ಪು ಖಾರ.
ನಾನು ಬೊಂಜಿಲ್ ತಿನ್ನಲ್ಲ.
ಹೌದು, ತಿನ್ನಲ್ಲ ತಿನ್ನಲ್ಲ. ಉಪ್ಪು ಖಾರ, ಉಪ್ಪು ಖಾರ ಸರಿಯಾಗಿದೆ.
ನೀವು ಮಾಡಿದ್ರೆ ನಮ್ಗೆ ಹೇಳಿದ್ದು ಅಂತ.
ಸೈನಿಕದೆಲ್ಲ ಮುಳ್ಳು ಸಿಗ್ತದಂತೆ.
ಎಲ್ಲಿ ಮುಳ್ಳು ಇದಕ್ಕೆ ಕುಡುದು ಮುಳ್ಳು ಇದಕ್ಕೆ ಕುಡುದು.
ಹಾ?
ಎಲ್ಲಿ ಉಂಟು ಮುಳ್ಳು?
ಮುಳ್ಳಿಲ್ಲ ಅಂತ.
ಮುಳ್ಳು ಎಲ್ಲಿ ಉಂಟು?
ಹಾ, ಅವಳು ತಿಂತಾಳೆ, ಮುಳ್ಳ ಫೇವ್ರೇಟ್.
ಸೂಪರ್.
ನಮಗೆ ಚಿಕನ್ ಆದ್ರೆ ಆಗುತ್ತೆ.
ಅಮ್ಮನ ಬೇಕಾ? ಹ್ಮ್ ಹ್ಮ್ ಅದೇ ರೀತಿ ಬಿರಿಯಾನಿ ಕೂಡ ಆಗಿದೆ. ಅದು ಹೇಗಾಗಿದೆ ಗೊತ್ತಿಲ್ಲ, ಓಪನ್ ಮಾಡ್ಬೇಕಷ್ಟೇ. ಮತ್ತೆ ನೋಡು ಬಿರಿಯಾನಿ.
ಶಾನ್ವಿ ಫೇವ್ರೇಟ್, ಕಾಮತ್ ಫೇವ್ರೇಟ್ ಬೊಂಜಿಲ್. ಮತ್ತೆ ನಿಮಗೆ ಫೇವ್ರೇಟಾ? ಅವರಿಗೆ ಫೇವ್ರೇಟ್ ಅಂತ. ನಮಗೆ ಸ್ವಲ್ಪ ದೂರ, ನಾನು ತಿನ್ನಲ್ಲ ಬೊಂಜಿಲ್. ತಗೊಳ್ಳಿ, ತಗೊಂಡೋಗು. ಶಾನ್ವಿ ಕೇಳಿ ಹೇಗಿದೆ? ಚೆನ್ನಾಗಿದೆಯಾ? ಸೂಪರ್.
ಮೇಡಮ್ ಅವರಿಗೆ ನಾಯಿ ಅಂದ್ರೆ ತುಂಬಾ ಪ್ರೀತಿ, ಹಾಗೆ ಅವರಲ್ಲಿ
ಅದು ಯಾರು ತಗೊಂಡು ಹಾಗೆ ಉಂಟು ಜಾಸ್ತಿ ಮಾಡೋದು.
ಹೆದರಿಕೆ ಅವರಿಗೆ ಬೈಕ್.
ಗೊತ್ತಪ್ಪ, ಅಲ್ಲಿ ಹೋಗು.
ಸತತವಾಗಿ ಮಳೆ ಸಿಗುತ್ತಾ ಇದ್ರೆ ಯಾರಿಗೂ ಈಗ ಕೇಂದ್ರ.
ಅಲ್ಲಿಗೆ ಹೋಗು, ಅಲ್ಲಿಗೆ ಹೋಗು.
ಅಲ್ಲಿ ಬಾ, ಅಲ್ಲಿ ಹೋಗು, ಅಲ್ಲಿ ಹೋಗು.
ಎಸ್, ಎಲ್ಲಿಗೆ ಹೋಗು? ಹೋಗಲ್ಲಿ, ಜಂಪ್.
ಅಲ್ಲಿ ಅನೇಕ ರೀತಿಯ
ಹೋಗಲ್ಲಿ, ಹೋಗಲ್ಲಿ.
Just jump.
ಅವಳಿಗೆ ಗೊತ್ತಾಯ್ತು ನಾನು ಹೆದರ್ತೇನೆ ಅಂತ. ಹೋಗಮ್ಮ, ಒಳ್ಳೆ ಹುಡುಗಿ, ಗುಡ್ ಗರ್ಲ್, ಹೋಗಲ್ಲಿ.
ಒಂದಷ್ಟು ಅನುಕೂಲ ಆಗುತ್ತೆ. ಬೇಗ ಕಾರ್ಯಾಚರಣೆ ಕೂಡ ಮುಕ್ತಾಯವಾಗುತ್ತೆ.
ಆ ಕಾಟನ್ ಕಾಟನ್.
ಒಂದು ಪುಟ್ಟ ವಿರಾಮವನ್ನು ತೆಗೆದುಕೊಳ್ಳೋಣ, ಬೇಗ ವಾಪಸ್.
ರೆಡಿ ಆಯಿತು. ಹದ ಎಲ್ಲ ಸರಿಯಾಗಿದೆ, ನೀರು ಸರಿಯಾಗಿದೆ, ಕರೆಕ್ಟ್ ಬೆಂದಿದೆ.
ಸೂಪರ್ ಆಗಿದೆ ಆಯ್ತಾ? ಸೂಪರ್ ಆಗಿದೆ ಸರ್.
ರಾಮಕೃಷ್ಣನವರಿಗೆ ಖುಷಿ ಆಗ್ತಾ ಉಂಟು.
ಸೂಪರ್ ಆಗಿದೆ.
ಅವರೇ ಹೇಳ್ತಿದ್ದಾರೆ ಈಗ ಸೂಪರ್ ಆಗಿದೆ ಅಂತ ಹೇಳಿ. ಟೇಸ್ಟ್ ನೋಡೋ ಮುಂಚೆ, ಯಾಕಂತ ಹೇಳಿದ್ರೆ ಕಣ್ಣಿನ ಒಂದು ಅಳತೆ ಹೇಗೆ, ಎಂತ ಖುಷಿ ನೋಡಿ Ramakrishna, ಆನಂದ ಬಾಷ್ಪ ಬರ್ತಾ ಉಂಟು ರಾಮಕೃಷ್ಣರಿಗೆ.
ಉದುರು ಉದುರು ಆಗಿದೆ ಅಲ್ಲ? ನನಗೆ ಆ ಉದುರು ಉದುರು ಆಗಿದೆ ಅಲ್ಲ, ಅದು ಖುಷಿ ಆಯ್ತು.
ಅಲ್ಲ, ರಾಮಕೃಷ್ಣರಿಗೆ ಆನಂದ ಬಾಷ್ಪ ಬಂತು. ನಾನು ಮಾಡಿದ ಇಷ್ಟು ಒಳ್ಳೇದಾಗ್ತದ. ಹೌದು, ಕಣ್ಣಲ್ಲಿ ಎರಡು ಹನಿ ನೋಡಿ ಅಲ್ಲಿ ಬಿದ್ದದ್ದು. ಚಿಕನ್ ತವಾ ನೋಡಿ, ಫುಲ್ ಡ್ರೈ ಆಗಿದೆ. ಬೊಂಜೂರಿದ್ದು ವಿದೌಟ್ ರವಾ, ಇನ್ನೊಂದು ರೌಂಡ್, ಒಂದು ವಿದ್ ರವಾ ಫ್ರೈ, ಇನ್ನೊಂದು ವಿದೌಟ್ ರವಾ ಫ್ರೈ. ಚಿಕನ್ ತವಾ ಅಲ್ವಾ Ramakrishna?
ಚೇಂಜ್ ಮಾಡಿದೆ ಇದು ಹಂಗೆ ಇದು.
ಒಳ್ಳೆಯಲ್ಲ.
ಮ್ಯೂಸಿಕ್ ಅವರು Ramakrishna ಅವರ ಮದುವೆ ಆಲ್ಬಮ್ ನೋಡ್ತಾ ಇದ್ದಾರೆ.
ನಾನು ಹೇಳೋದಲ್ಲ, ಏನ್ ಬೇಕಾದ್ರೆ ಒಂದು ಕೂತಿರ್ತೀವಿ, ಹೇಳಕ್ ಮಾಡಿರ್ತೀವಿ.
Ramakrishna ಅವರು ಇಲ್ಲಿ ಕಾಣ್ತಿದ್ದಾರೆ ಫೋಟೋದಲ್ಲಿ.
ಎಷ್ಟು? ಮೊಸರು ಮೊಸರು ಹಾಕೊಂಡ.
ಕಾಮತ್ರೆ, ಬಿರಿಯಾನಿ ಹೇಗಾಗಿತ್ತು?
ಬಿರಿಯಾನಿ ಟಾಪ್ ಆಗಿದೆ, ಸೂಪರ್ ಆಗಿದೆ, ಮಾತಾಡ್ಲಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಶ್ಯಾಮ್ ಅವ್ರಿಗೆ ಇಷ್ಟ ಆಯ್ತಾ ಅಂದ್ರೆ 100%.
ಹೌದು, ಇಲ್ಲಾಂದ್ರೆ ಹೇಳಲ್ಲ ಅವ್ರು.
ಅಲ್ಲ, ಒಳ್ಳೇದಾಗಿದೆ.
ಅವ್ರು ಸ್ಟ್ರೈಟ್ ಫಾರ್ವರ್ಡ್, ಅದಕ್ಕೆ ನಾನು ಹೇಳ್ತಾ ಇರೋದು.
ನಾನು ದಾಕ್ಷಿಣ್ಯ ಕೇಳುದಿಲ್ಲ, ಯಾಕಂತ ಹೇಳಿದ್ರೆ ಸರಿ ಇದ್ರೆ ಸರಿ ಉಂಟು, ಇಲ್ಲ
ಪೀಸ್ ಇಲ್ಲ ಮಗ ಅದರಲ್ಲಿ.
ಬೇಡ ಬೇಡ.
ಪೀಸ್ ತಿನ್ನಲ್ಲ ಅವನು, ಪೀಸ್ ತಿನ್ನಲ್ಲ ಅವನು.
ಏ ಕಾವ್ಯ, ಎರಡು ಪೀಸ್ ಮಾಡಿಯಾ? ತಿನ್ನಲ್ಲ.
ಹಾ, ಅಂದ್ರೆ ಇವಾಗ 18 ಅಂತ ಅದ ಇವಾಗ.
ನಾನು ಸುಮ್ಮನೆ ಆಯ್ತಾ, ಹೊಳ್ಕಾಗ ಇದೆ ಆಯ್ತಾ.
ಬಾ ಬಾ.
ಅಲ್ಲಿ ಒಂದು ಫೋಟೋ ತೋರಿಸಿ, ಮ್ಯೂಸಿಕ್ ಫೋಟೋ ತೋರಿಸಿ ಒಂದು.
ಭಯಂಕರ ಚೆನ್ನಾಗಿ. 45.
ಅದು ಹತ್ತಿರ ಉಂಟು.
ಬೇಡ, ಇದು ನೀನು.
Karate Ramakrishna and Mrs karate Kavya.
Kavya.
Correct ಆದೇಶ ಇಲ್ಲ.
20 ಇಯರ್ಸ್ ಬ್ಯಾಕ್ ಅಂತ.
Before and after.
ಅದೌದು, ನಿಮ್ಮ ಮಗನಿಗೆ ಎಲ್ಲಿ ಕಳಿಸಿದ್ರಿ ನೀವು? ಅಲ್ವಾ?
ಅವನಿಗೆ ಎಕ್ಸಾಮ್ ನಡೀತಾ ಇದೆ, ಸೊ ಹಾಗಾಗಿ ಅವನನ್ನು ಕರ್ಕೊಂಬರ್ಲಿ, ಅವನು ಬರ್ತಾನೆ ಹೇಳಿದ.
ಅಲ್ಲ ರೀ, ಇಲ್ಲಿ ರೀ, ಆಲ್ಬಮ್ ಅಲ್ಲಿ.
ಇಲ್ಲಿ ಇಲ್ಲಿ ಎಲ್ಲಿದೆ ನಿಮ್ಮ ಮಗ ಅಂತ.
ಅಲ್ಲಿ ಆಲ್ಬಮ್ ಅಲ್ಲಿ ನನ್ನ ಮಗ ಇರಕ್ ಚಾನ್ಸೇ ಇಲ್ಲ.
ಹೊಟ್ಟೆಯಲ್ಲಿ, ಹೊಟ್ಟೆಯಲ್ಲಿ
ಏನು?
ಅದು ಮದ್ವೆ ಆಗಿ ಮೇಲೇನೆ ಇರ್ಬೇಕಾಗುತ್ತೆ.
ಹೌದಾ?
ಮದ್ವೆ ಆಗ್ಬೇಕಾದ್ರೆ ಇರ್ಬೇಕಾಗಿಲ್ಲ.
ನನ್ನ ಮಕ್ಕಳಿಗೆ ಹೊಟ್ಟೆ ಒಳಗಿದ್ದ ಅಂತ ಹೇಳ್ತೀವಿ ಕೇಳಿದ್ರೆ ಅಲ್ವಾ? ಕೇಳಿದ್ರೆ ಎಲ್ಲಿದ್ದೆ ನಾನು?
ಹೌದು ಹೌದು ಹೌದು.
ಹೊಟ್ಟೆ ಒಳಗೆ.
ಹನಿಮೂನಿಗೆ ಎಲ್ಲಿ ಕರ್ಕೊಂಡು ಹೋಗಿದ್ದು?
ಬಿಸ್ಲೆಘಾಟ್.
ಬಿಸ್ಲೆಘಟ್ಟಿಗೆ. ಯಾರೆಲ್ಲ? ಇಡೀ ಖಾನ್ದಾನ್ ಉಂಟಾ ಅಂತ?
ತಮ್ಮ, ತಮ್ಮನ ಹೆಂಡತಿ, ತಮ್ಮನ ಹೆಂಡತಿಯ ಫ್ಯಾಮಿಲಿ ಪ್ಲಸ್ ನಾವು ಇಬ್ರು.
ಅವತ್ತು ಅವತ್ತು ಹಾ?
ಇಲ್ಲಿ ಉಂಟು. ಇಲ್ಲಿ ನೋಡು, ಬಿಸ್ಲೆಘಾಟ್ ಬ್ಯಾಗ್ ನೋಡು.
ಪಟ್ಲ ಬೆಟ್ಟ ಕೂಡ ಇದೆ ಅದ್ರಲ್ಲಿ.
ಎಲ್ಲಿ ಕರ್ಕೊಂಡು ಹೋಗಿದ್ದು ನೀವು?
ಅವಳಿಗೆ ಗೊತ್ತು.
ಅವ್ರಿಗೆ ಅವ್ರು ಕರ್ಕೊಂಡು, ನಂಗೆ ಏನ್ ಗೊತ್ತಿಲ್ಲ ಆ ಟೈಮಲ್ಲಿ. ಬಿಸ್ಲೆಘಾಟ್.
ಹನಿಮೂನಿಗೆ.
ಅಲ್ಲ, ಹನಿಮೂನಿಗೆ ಹಾಲ್ಟ್ ಆದ್ರೆ ಹನಿಮೂನಪ್ಪ, ಹಾಲ್ಟ್ ಆಗಿಲ್ಲ ಮಣ್ಣಾಗಿಲ್ಲ, ಸೀದಾ ಹೋದದ್ದು ನೋಡಿದ್ದು.
ಅವ್ರು ನನಗೆ ಹೇಳಿದ್ದು ಹನಿಮೂನ್ ಅಂತ. ನನಗೆ ಹೇಳಿದ್ಮೇಲೆ ಏನ್ ಹೇಳ್ತೀರಾ ಶ್ಯಾಮ್ ಕ್ರಿಯೇಟ್ ಇಲ್ಲ, ಅವ್ರು ನನಗೆ ಹೇಳಿದ್ಮೇಲೆ ಫಿಕ್ಸ್.
ನಾವೆಲ್ಲ ನೀವು ಕ್ರಿಯೇಟ್ ನೀವು ಕ್ರಿಯೇಟ್ ಮಾಡ್ಕೊಂಡು ಅದಕ್ಕೆ.
ನೀವು ನಿಲ್ಬೇಕಿತ್ತು.
ಅದು ನಿಮ್ ಫಾಲ್ಟ್.
ನಿಂತ್ರೆ ಹಂಗನೇ ಆಗ್ತಿತ್ತು.
ಹೌದು.
3, 2, 1, go.
Time 10:30 ಗಂಟೆ ಆಯಿತು ರಾತ್ರಿದ್ದು. ಸೂಪರ್ ಪ್ರಿಪ್ರೇಷನ್ ಇವತ್ತಿದೆ Ramakrishnaದ್ದು. ಮೂರು ಐಟಮ್ ಟಾಪ್ ಆಗಿದೆ. ಮೊದಲನೇದಾಗಿ ಬಿರಿಯಾನಿ, ಮತ್ತು ಫಿಶಲ್ಲಿ ಎರಡು ಟೈಪ್ ಮಾಡಿದರು. ಒಂದು ರವಾ ಫ್ರೈ, ಮತ್ತೊಂದು ಹೀಗೆ ರವಾ ವಿದೌಟ್ ರವಾ ಫ್ರೈ, ಮತ್ತೊಂದು ಚಿಕನ್ ತವಾ ಮಾಡಿದರು. ಸೂಪರ್ ಆಗಿದೆ ಎಲ್ಲ, ಖುಷಿ ಆಯಿತು ತುಂಬ. ಟೈಮ್ 10:30 ಆಯಿತು. ನಾವು ಇನ್ನೂ ಸಹ ಒಂದು ಗಂಟೆ ಕೂತ್ಕೊಳ್ತಿದ್ದೆವು. ಮೇಡಮಿಗೆ ಪಾಪ ಅನಿವಾರ್ಯ ಕಾರಣ ಲೇಟ್ ಆಯಿತು.
Late ಆಯ್ತು.
ಹಾಗೆ ಹೊರಡ್ತಿದ್ದೇವೆ. ಮತ್ತೆ ಎಂತ ಹೇಳಿ?
Thank you.
ಅಪರೂಪದ ಎಂತ ಅಪರೂಪದ ಅತಿಥಿ.
ಅತಿಥಿಗಳು.
ಅತಿಥಿ ಅಲ್ಲ, ಅಪರೂಪದ ಅತಿಥಿ.
Thank you Kavya and Ramakrishna.
Thank you.
Thank you.
ಅಡುಗೆ ಚೆನ್ನಾಗಿ ಮಾಡಿದ್ರು.
ತುಂಬಾ ಚೆನ್ನಾಗಿದೆ.
ಹಾ?
ಸಂಗೀತ ಅವ್ರಿಗೆ ತುಂಬಾ thank you so much, because ಅವ್ರದ್ದು ಏನಿದೆ ಕಮಿಟ್ಮೆಂಟ್ ಅದೆಲ್ಲ ಬಿಟ್ಟು ಬಂದಿದ್ದಾರೆ ನಮ್ಮ ಮನೆಗೆ. ಅದು ಶೈನ್ ಹೇಳಿದ ಕಾರಣಕ್ಕಾಗಿ. So I am so happy.
I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸೊ ಪ್ಲೀಸ್
10,000 ಹತ್ತಿರ ಹತ್ತಿರ ಉಂಟು ಸಬ್ಸ್ಕ್ರೈಬ್ ಅಲ್ವಾ? ಆದಷ್ಟು ಬೇಗ 10,000 ಪೂರ್ತಿಗೊಳಿಸಿ.
ಯಾರೆಲ್ಲ ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ, ಆದಷ್ಟು ಬೇಗ 10K reach ಆಗ್ಬೇಕು ನಮಗೆ. ನಿಮ್ಮ ಸಪೋರ್ಟ್ ಕೂಡ ನಮಗೆ ಅಷ್ಟೇ ಮುಖ್ಯ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದೀವಿ. ನೆಕ್ಸ್ಟ್ ಒಂದು ಹೊಸ ವಿಡಿಯೋ, ಹೊಸ ವಿಷಯದಲ್ಲಿ ಸಿಗ್ತೀವಿ. Until then, take care, bye bye.
Bye.